ಸುಮಾರು ಇಪ್ಪತ್ತಾರು ವರ್ಷ ಆಯಿತು H I V AIDS ಒಂದು ಕಾಯಿಲೆ ಜೊತೆ ಬದುಕ್ತಾ ಇದ್ದೀನಿ. ಡಾಕ್ಟರ್ ಹೇಳಿದರು ಮೂರು ತಿಂಗಳದಾಗ ಸಾಯ್ತಿ ಅಂತ. ನನಗೆ ಎಲ್ಲರ ಜೊತೆ ಹೋಗಿ ಏನು ಲೇಬರ್ ರೂಮ್ದಾಗ ಹಾಕಬೇಕಾಗಿತ್ತಲ್ಲ, ಅಲ್ಲಿಂದ ತೆಗೆದು ಸೆಪ್ಟಿಕ್ ರೂಮ್ದಾಗ ಹಾಕಿ ಮಿನಿಮಮ್ ಮೂರು ದಿನ ಯಾವ ಡಾಕ್ಟರು ಬರಲಿಲ್ಲ, ಯಾವ ನರ್ಸು ಬರಲಿಲ್ಲ. ಯಾಕಂದರೆ ಈಗೀಗ ಆ ರೋಗದ ಆಕೆ ಡಿಲಿವರಿ ಮಾಡ್ರೆ ನನಗೂ ಬರ್ತದ ಅಂತ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ನಾಗರತ್ನ, ಬೆಳಗಾವಿಯಿಂದ. ಸೊ ನಾನು ನನ್ನ ಬಗ್ಗೆ ಮಾತಾಡ್ಬೇಕಂದ್ರೆ ಸುಮಾರು ಇಪ್ಪತ್ತಾರು ವರ್ಷ ಆಯಿತು H I V AIDS ಒಂದು ಕಾಯಿಲೆ ಜೊತೆ ಬದುಕ್ತಾ ಇದ್ದೀನಿ. H I V AIDS ಸೋಂಕಿತರಿಗೆ ಒಂದು ಸಹಾಯ ಮಾಡ್ಬೇಕನ್ನೋಂಥ ಒಂದು ಪ್ರಯತ್ನನ ಇಲ್ಲಿವರೆಗೂ ಕೂಡ ಮಾಡ್ತಾ ಇದ್ದೀನಿ, ಮುಂದೆ ಕೂಡ ಮಾಡ್ತೀನಿ. ನನ್ನ ಸ್ಟೋರಿ ಶುರುವಾಗಿದ್ದು ನನ್ನ ಒಂದು ಹದಿನಾರನೇ ವಯಸ್ಸಿನಲ್ಲಿ. ಯಾವಾಗ ನಾನು ಹತ್ತನೇ ಪರೀಕ್ಷೆ ಬರೀಲಿಕ್ಕೆ ಹೋಗ್ತಾ ಇದ್ದೆ, ಆವಾಗ ನಮ್ಮ ಮನೆ ಆರ್ಥಿಕ ಪರಿಸ್ಥಿತಿ ಸಡನ್ನಾಗಿ ಗಂಭೀರ ಆಗಿರೋದ್ರಿಂದ ಮನೆಯೊಳಗೆ ವಿಚಾರ ಮಾಡಿದರು, ಇವಳಿನ ಮದುವೆ ಮಾಡಿ ಕೊಟ್ಬಿಡೋಣ ಅಂತ. ಯಾಕಂದರೆ ಹೆಣ್ಮಕ್ಳು ವಯಸ್ಸಿಗೆ ಬಂದ ತಕ್ಷಣ ಏನೈತಿ, ಮನೇಲಿ ಇಟ್ಕೊಳ್ಳೋದ್ರಿಂದ ಮನೆಯವ್ರಿಗೂ ಒಂದು ರೀತಿ ಟೆನ್ಷನ್ ಇರ್ತದ, then ಅವಳ ಮದುವೆ ಆಗ್ತದ ಇಲ್ಲ ಅನ್ನೋಂಥ ವಿಚಾರ ಕೂಡ ಬರ್ತದ. ಆ ಒಂದು ಸಂದರ್ಭದಲ್ಲಿ ಹದಿನಾರನೇ ವರ್ಷಗನೇ ಏನೈತಿ ನನ್ನ ಮದುವೆ ಮಾಡಿಕೊಟ್ರು. ಯಾಕಂದ್ರೆ ಅದಕ್ಕೆ ನಾನು ಒಪ್ಪಿಗೆ ಕೂಡ ಕೊಡಬೇಕಾಯಿತು. ಆ ಒಂದು ಪರಿಸ್ಥಿತಿಯಲ್ಲಿ ಹೆಂಗಿತ್ತಂದ್ರೆ ಅವ್ರ ಒಂದು ಸಮಸ್ಯೆ ಅವ್ರು ಬಗೆಹರಿಸ್ಕೋಬೇಕನ್ನೋ ಪ್ರಯತ್ನದಾಗ ನಾನು ಮದುವೆ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನಾ ಅದಕ್ಕೆ ಹ್ಞೂ ಅಂದೆ, ಮದುವೆ ಮಾಡಿಕೊಂಡೆ. ಬಟ್ ಮದುವೆ ಆದ ನಂತರ ಕೂಡ ಏನೈತಿ, ಅಥವಾ ಮದುವೆಗಿಂತ ಮುಂಚೆ ಕೆಲವೊಂದು ಕನಸುಗಳನ್ನ ನಾನು ಕಟ್ಕೊಂಡಿದ್ದೆ. ನಾನು ಸೈನಿಕ ಆಗಬೇಕು, ನಾನು ಸಮಾಜ ಸೇವೆ ಮಾಡಬೇಕು, ಬೇರೆ ಬೇರೆ ಎಲ್ಲ ಕನಸುಗಳು ನಾನು ಯಾವಾಗ ಕಟ್ಕೊಂಡಿದ್ದೆ. ಬಟ್ ಮದುವೆ ಅನ್ನುವಂಥ ಒಂದು ಏನು ಒಂದು ಸಿಚುವೇಶನ್ ಬಂದ್ಬಿಟ್ಟು ಆವಾಗಂದ್ರು ಮನೆಯೊಳಗೆ ಮದುವೆ ಆದ ನಂತರ ಕೂಡ ನೀನು ಕನಸುಗಳು ನೀನು ಈಡೇರಿಸ್ಕೋಬೋದು ಅಂತ ಮನೆಯೊಳಗೆ ಒಂದು ಧೈರ್ಯ ಕೊಟ್ಟು ಮದುವೆ ಮಾಡಿದರು. ಮದುವೆ ಆಯಿತು. ಮದುವೆ ಆದ ತಕ್ಷಣ ಒಂದು ಆರು ತಿಂಗಳು ಒಂದು ಚೆನ್ನಾಗಿ ಲೈಫ್ ಲೀಡ್ ಆಗ್ತಾಯಿತ್ತು. ಅದೇ ಸಂದರ್ಭದಲ್ಲಿ ಒಂದೇನು ನಮ್ಮ ಲೈಫ್ದಲ್ಲಿ ಒಂದು ಘಟನೆ ನಡೀತಂದ್ರೆ ನಮ್ಮ ಸಂಬಂಧಿಕರಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಯಜಮಾನರು ಹೋಗಿ ಬ್ಲಡ್ ಡೊನೇಷನ್ ಮಾಡುವಂಥ ಒಂದು ಸಿಚುವೇಶನ್ ಬಂತು. ಯಾಕಂದರೆ ಬೇರೆ ಯಾರು ಬ್ಲಡ್ ಕೊಡೋಕೆ ರೆಡಿ ಆಗೋಕ್ಕಿಲ್ಲ. ಅದಕ್ಕಾಗಿ ಏನೈತಿ ನಮ್ಮ ಯಜಮಾನ್ರು ಹೋಗಿ ಬ್ಲಡ್ ಕೊಟ್ಟರು. ಬ್ಲಡ್ ಕೊಟ್ಟ ತಕ್ಷಣ ಏನೈತಿ ಆವಾಗ ಮಾತ್ರ ಅವ್ರು ತೆಕ್ಕೊಂಡ್ರು. ಬಟ್ ಏನೈತಿ ಸ್ವಲ್ಪ ಟೈಮ್ ಹೋದ ತಕ್ಷಣ ಏನೈತಿ ಅವ್ರು ಹೇಳಿ ಕಳಿಸಿದ್ರು ನಮ್ಮ ಯಜಮಾನ್ರ ಹತ್ರ, ನೀವು ಹೋಗಿ ನಿಮ್ಮ ಹೆಂಡತಿನೂ ಕರ್ಕೊಂಬರ್ರಿ, ಅವ್ರದ್ದು ಬ್ಲಡ್ ಟೆಸ್ಟ್ ಮಾಡ್ಬೇಕಂತ. ಕೊಟ್ಟಿರೋದು ಅವ್ರ ಬ್ಲಡ್ಡು, ಬಟ್ ಏನೈತಿ ಟೆಸ್ಟ್ ಮಾಡಲಿಕ್ಕೆ ನನ್ನ ಕೂಡ ವಾಪಸ್ ಅವ್ರು ಕರೆದಾಗ ನಮಗೂ ಇಬ್ಬರಿಗೂ ಒಂದು ರೀತಿ ಕ್ವಶನ್ ಮಾರ್ಕ್, ಯಾಕಪ್ಪ ಇವರು ನನ್ನ ಹೆಂಡತಿದೂ ರಕ್ತ ತಪಾಸಣೆ ಅಥವಾ ರಕ್ತ ಟೆಸ್ಟ್ ಮಾಡ್ಲಿಕ್ಕೆ ಕರೀತಾ ಇದ್ದಾರಂತ ಕೆಸ್ ಅವ್ರಿಗೂ ಕೂಡ ಡೌಟ್ ಬಂತು. ಅವಾಗ ಹೇಳಿದರು ಸಣ್ಣದೊಂದು ಸಮಸ್ಯೆ ಕಾಣಕತ್ತದ, ನಿಮ್ಮದ್ರಲ್ಲಿ ಕನ್ಫರ್ಮ್ ಆಗ್ಯದ, ಬಟ್ ನಿಮ್ಮ ಮಿಸಸ್ನಲ್ಲಿ ಐತಿಲ್ಲ ಅನ್ನೋಂಥದ್ದು ಒಂದು ನೋಡೋಣ, ನೀವು ಅವ್ರನ್ನೂ ಕರ್ಕೊಂಬರ್ರಿ ಅಂತಂದರು. ಕರ್ಕೊಂಡು ಹೋಗಿ ನಂದು ಬ್ಲಡ್ ಡ್ರಾ ಮಾಡ್ಕೊಂಡ್ರು. ಮುಂಚೆ ಎಲ್ಲ ನಾ ಗದ್ದೆ ಎಲ್ಲ ಕೆಲಸ ಮಾಡಿ ನಾನು ಭಾಳ ಸ್ಟ್ರಾಂಗ್ ಇದ್ದೆ, ನಂಗೆ ಯಾವುದೂ ಹೆಲ್ತ್ ಇಶ್ಯೂ ಇರಾಕಿಲ್ಲ. ಯಾವಾಗ ಬ್ಲಡ್ ಡೊನೇಷನ್ ಮಾಡೋಕೆ ನಮ್ಮ ಯಜಮಾನ್ರು ಹೋದರು, ಆವಾಗ ನನ್ನ ಫಸ್ಟ್ ಟೈಮ್ ನನ್ನ ಲೈಫ್ನಲ್ಲಿ ಬ್ಲಡ್ ಡ್ರಾ ಮಾಡ್ಕೊಂಡು ಟೆಸ್ಟಿಗೆ ಕೊಟ್ಟಿರೋದು.
ಬ್ಲಡ್ ಡ್ರಾ ಮಾಡಿಕೊಂಡು ಟೆಸ್ಟ್ ಮಾಡಿದರು. Then ಏನೈತಿ ರಿಪೋರ್ಟನ್ನು ನಾರ್ಮಲಾಗಿ ಲ್ಯಾಬ್ ಟೆಕ್ನಿಷಿಯನ್ ಯಾರು ಟೆಸ್ಟ್ ಮಾಡಿದಾಗ ಆ ರಿಪೋರ್ಟ್ ಹತ್ರ ಏನು ಬರ್ದಿರ್ತಾರೆ ಅನ್ನೋದು ಅವ್ರಿಗೆ ಕನ್ಫರ್ಮ್ ಇರ್ತದೆ, ಯಾಕಂದ್ರೆ ಅವರೇ ಟೆಸ್ಟ್ ಮಾಡಿರೋದ್ರಿಂದ. ಬಟ್ ಅವ್ರೇನೈತಿ ರಿಪೋರ್ಟ್ ಕೊಡ್ತಾ ನಮಗೆ ಏನೋ ಒಂದು ಹತ್ರದ ರಿಸಲ್ಟ್ ಹೇಳಲಿಲ್ಲ. ಈ ರಿಪೋರ್ಟ್ ತೊಗೊಳ್ರಿ ಅಂತ ಕೇಸ್ ಒಂದು ಬಿಳಿ ಪೇಪರ್ ಮೇಲೆ ರಿಪೋರ್ಟ್ ಬರ್ಕೊಟ್ರು. Then ಆ ರಿಪೋರ್ಟ್ ತೊಗೊಂಡು ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಹೋಗಂತ ಡೈರೆಕ್ಟಾಗಿ ಅಲ್ಲಿಂದ ಹಾಸ್ಪಿಟಲಿಂದ ನಮಗೇನೈತಿ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಕಳಿಸಿದ್ರು. ಒಮ್ಮೆ ಅವಾಗ ಅನಿಸ್ತು ಇವರೇನೋ ನಮ್ಮ ಹತ್ರ ಮುಚ್ಚಿಡಾಕತ್ತಿದಾರಂತ. ಬಟ್ ಅವ್ರು ಹೇಳದೇ ಇದ್ದಾಗ ನಮ್ಗೆ ಅದ್ರ ಬಗ್ಗೆ ತಿಳ್ಕೊಬೇಕಂತ ನಮಗೆ ಅನಿಸಿದಾಗ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಹೋದ್ವಿ. ಅವ್ರು ತುಂಬ ನಮ್ಗೆ ಸಪೋರ್ಟ್ ಇದ್ರು ಮುಂಚೆ ಎಲ್ಲ. ಯಾವಾಗ ನಮ್ಮ ಪೇಪರ್ ಒಂದು ರಿಪೋರ್ಟ್ ಆ್ಯಸ್ ಅ ಪೇಪರಾಗಿ ನಾವು ಅವ್ರ ಕತ್ ಹತ್ರ ಕೊಟ್ಟಾಗ ಅವ್ರ ಜೊತೆ ಕೂತವ್ರು ಏನೈತಿ ಸಡನ್ನಾಗಿ ಹಿಂಸರಿದು ಕೂತರು. ಅವರು ಒಂದು ವರ್ತನೆ ಆಯಿತು, ಮಾತಾಡೋ ಶೈಲಿ ಆಯಿತು, ಎಲ್ಲ ಚೇಂಜ್ ಆಗಿಬಿಡ್ತು. ಆ ಒಂದು ಕಾರಣಕ್ಕೆ ಏನೈತಿ ಸಡನ್ನಾಗಿ ಒಂದು ರೀತಿ ಹೆದರಿಕೆ ಶುರು ಆಗಿಬಿಡ್ತು ನಮ್ಗೆ. ಯಾಕಪ್ಪ ದೇವರೇ ಈ ರೀತಿಯಾದಂಥ ವರ್ತನೆ ನಮ್ಮ ಡಾಕ್ಟರ್ ನಮ್ಮ ಜೊತೆ ಮಾಡಾಕತ್ತಾರೆ, ಏನಾಗ್ಯದ ತಿಳಿಬಾತು ಅಂತ ಕೆಸ ಅವ್ರು ಹೇಳಿದರು, ನಿಮ್ಮ ಹತ್ರ ಮೂರು ತಿಂಗಳು ಬದುಕೋ ಅಷ್ಟೇ ಟೈಮ್ ಐತಿ, ನೀವು ಬದುಕೋದಾತಂದ್ರೆ ನಿಮ್ಗೆ ಹೆಂಗೆ ಬೇಕಲ್ಲ ಹಂಗೆ ಮೂರು ತಿಂಗಳು ನೀವು ಬದುಕ್ರಿ, ಯಾಕಂದ್ರೆ ನಿಮಗೆ AIDS ಅನ್ನುವಂಥ ಕಾಯಿಲೆ ಅದ, ಆ ಕಾಯಿಲೆಯಿಂದ ಹೆಚ್ಚಿಗೆ ದಿನ ಬದುಕಿದವರು ಅಂತ ಸಂಖ್ಯೆ ನಂಗಂತೂ ಗೊತ್ತಿಲ್ಲ ಅಂತ. ಅವಾಗ ಸಡನ್ನಾಗಿ ಏನು ಅನಿಸ್ತಂದ್ರೆ, ಈಗ ಡಾಕ್ಟರ್ ನನಗೆ ಮೂರು ತಿಂಗಳು ಟೈಮ್ ಕೊಟ್ಟಾರ, ನನಗೆ ನನ್ನ ಗಂಡಗೆ ನಾವು ಹೆಂಗೆ ಬದುಕಬೇಕು, ಮೂರು ತಿಂಗಳು ಯಾರ ಲೈಫ್ದಾಗೂ ಕೂಡ ಯಾರೋ ಒಬ್ರು ಹೇಳಿದ್ರೆ ನೀವು ಮೂರ ತಿಂಗಳು ಬದುಕ್ತೀರಂತ ಒಂದು ಟೈಮ್ ಲೈನ್ ಕೊಟ್ಟಾಗ ನಾವು ಒಂದು ರೀತಿ ವಿಚಾರಗಳು ಬದುಕಬೇಕನ್ನುವಂಥದ್ದು ಸೆಕೆಂಡ್ರಿ, ಬಟ್ ಕೆಟ್ಟ ಕೆಟ್ಟ ವಿಚಾರಗಳು ಬರ್ಲಿಕ್ಕೆ ಶುರುವಾದವು. ಯಾಕಂದ್ರೆ ಮದುವೆಗೆ ಆರು ತಿಂಗಳಾಗಿತ್ತು, ಏನೋ ಹೊಸ ಕನಸು ಕಟ್ಕೊಂಡು ನಾನು ನನ್ನ ಲೈಫ್ದಾಗ ನಾನು ಕಟ್ಟಿರೋ ಕನಸುಗಳನ್ನ ನನಸು ಮಾಡ್ಕೋಬೇಕನ್ನುವಂಥ ಒಂದು ಅವಕಾಶ ನಮ್ಮ ಮನೆಯವರಿಂದ ಸಿಗ್ತದ ಅಂತ ನಾನು ಪ್ರಯತ್ನ ಮಾಡಿದಾಗ ಆವಾಗ ಬಂದುಬಿಡ್ತು HIV ಅನ್ನುವಂಥ ಕಾಯಿಲೆ. ಬರೀ ಮದುವೆಯಾಗಿ ಆರು ತಿಂಗಳಾಗಿತ್ತು. ಆ ಒಂದು ಟೈಮ್ದಾಗ ಏನೈತಿ, ನನ್ನ ತವ್ರ ಮನ್ಯಾಗ ನಂಗೆ ಭಾಳ ಪ್ರೀತಿ ಮಾಡ್ತಿದ್ರು, ಅದ್ರ ಜೊತೆ ಗಂಡನ ಮನ್ಯಾಗೂ ಸಣ್ಣ ಸೊಸೆ ಅಂತ ಅವರು ಭಾಳ ಪ್ರೀತಿ ಮಾಡ್ತಾಯಿದ್ರು. ಬಟ್ ಯಾವಾಗ ಈ ರಿಪೋರ್ಟ್ ನಮಗೆ ಗೊತ್ತಾಯ್ತಲ್ಲ, ಇದನ್ನು ನಾವೇನಾದರೂ ಮನೆಯೊಳಗೆ ಹೇಳಿದ್ವು ಅಂದ್ರೆ ಏನೈತಿ ಅವ್ರು ನಮ್ಗೆ ಸ್ವೀಕಾರ ಮಾಡ್ತಾರೋ ಇಲ್ಲೋ ಅನ್ನೋಂಥದ್ದು ಗೊತ್ತಿರೋಕ್ಕಿಲ್ಲ. ಯಾಕಂದ್ರೆ ತೊಂಬತ್ತೇಳು ತೊಂಬತ್ತೆಂಟರಾಗಿಂದ ಈ ಒಂದು ಸ್ಟೋರಿ ಹೇಳ್ತಾ ಇರೋದು ನಾನು. ಆ ಟೈಮ್ದಾಗ ಏನೈತಿ HIV ಅನ್ನುವಂಥ ಪದ ಯಾರೂ ಉಪಯೋಗಿಸ್ತಿರಾಕಿಲ್ಲ. AIDS ಅನ್ನುವಂಥದ್ದು ಕಾಯಿಲೆ ಬಗ್ಗೆನ, AIDS ಅನ್ನುವಂಥ ಒಂದು ಭಯಾನಕ ರೋಗ, ಇದು ಮುಟ್ಟಿರಡ ಹರಡ್ತದ, ಅದ್ರ ಜೊತೆಗೆ ಏನೈತಿ ಇದು ಕೆಟ್ಟ ಕೆಲಸ ಮಾಡ್ರನ ಬರ್ತದ ಅನ್ನುವಂಥದ್ದು ಎಲ್ಲರ ತಲೆಯಾಗೂ ಇತ್ತು. ಅದಕ್ಕಾಗಿ ಏನೈತಿ ಈ ವಿಷಯ ನಾವು ಮನ್ಯಾಗ ಹೇಳೋನು ಅಥವಾ ಬೇಡ ಅನ್ನುವಂಥ ಒಂದು ಕುತೂಹಲ ಅಥವಾ ಟೆನ್ಷನ್ದಾಗ ಏನೈತಿ ಮಿನಿಮಮ್ ಮೂರು ವರ್ಷ ನಾವು ಯಾರಿಗೂ ಈ ಪ್ರಾಬ್ಲಮ್ ಬಗ್ಗೆ ಮನೆಯೊಳಗೆ ಶೇರ್ ಮಾಡಲಿಲ್ಲ. ಯಾಕಂದ್ರೆ ಅವ್ರು ಕಟ್ಟಿರೋ ಕನಸಾಯಿತು, ನಾವು ಕಂಡಿರೋ ಕನಸು ಏನೈತಿ ನನಸಾಗ್ಲನೋ ಅಂತ ಒಂದು ನಾವು ವಿಚಾರದಾಗಿದ್ದಾಗ ಈ ರೀತಿಯಾದಂಥ ಘಟನೆ ಮದುವೆಗೆ ಆರು ತಿಂಗಳದಾಗ ಯಾವಾಗ ನನ್ನ ಜೊತೆ ನಡೀತಲ್ಲ ಆವಾಗ ಹೇಳಬೇಕು ಅಥವಾ ಹೇಳಬಾರ್ದು ಅನ್ನುವಂಥದ್ದು ಏನೈತಿ ಟೈಮ್ ವಿಚಾರ ಮಾಡ್ತಾ ಮಾಡ್ತಾ ಮೂರು ವರ್ಷ ಹೋತು. ಡಾಕ್ಟ್ರ್ ಹೇಳಿದರು ಮೂರು ತಿಂಗ್ಳದಾಗ ಸಾಯ್ತಿ ಅಂತ. ಬಟ್ ಒಂದೇ ರೂಮ್ದಾಗ ಕೂತು ಹತ್ತು ಹತ್ತು ಬರೀ ಅದ ಟೆನ್ಷನ್ ಮಾಡ್ಕೊಂಡು, ಬಟ್ ಮೂರು ವರ್ಷ ಆದರೂ ಇನ್ನೂ ಸಾಯ್ಲಿಲ್ಲಲ್ಲ ಅಂತ. ಯಾವಾಗ ಮೂರು ವರ್ಷ ಟೈಮ್ ಪೀರಿಯಡ್ ಆಯ್ತಲ್ಲ, ಇನ್ನೂ ಮೂರು ವರ್ಷ ಆದರೂ ಸತ್ತಿಲ್ಲ ಅನ್ನುವಂಥದ್ದು ಒಂದು ಏನೈತಿ ಎಲ್ಲೋ ಒಂದು ಮತ್ತೆ ಪಾಸಿಟಿವ್ ವೈಬ್ ನಮ್ಮಲ್ಲಿ ಕಾಣ್ತು. ಆವಾಗ ನನಗೆ ನಮ್ಮ ಒಬ್ಬರು ಪರಿಚಯದವ್ರು ರೆಫರ್ ಮಾಡಿದರು, ಒಬ್ರಿಗೆ ನಾನು ಶೇರ್ ಮಾಡಿದ್ದೆ ಹಿಂಗೆ ಹಿಂಗೆ ಪ್ರಾಬ್ಲಮ್ ಅದ ಈ ರೀತಿ ಅಂತ.
ಒಬ್ಬರು ಡಾಕ್ಟ್ರ್ ಬಗ್ಗೆ ನನಗೆ ರೆಫರೆನ್ಸ್ ಕೊಟ್ಟರು, ನೀವು ಇಲ್ಲಿ ಹೋಗಿ ಭೇಟಿ ಆಗ್ರಿ, ಅವ್ರೇನೈತಿ ಈ HIV AIDS ಬಗ್ಗೆನೇ ಕೆಲಸ ಮಾಡತ್ತಾರು, ಸ್ವಲ್ಪ ಕಾಸ್ಟ್ಲಿ ಅದಾರ ಪ್ರೈವೇಟ್ ಡಾಕ್ಟರ್ ಇರೋದ್ರಿಂದ, ಬಟ್ ಏನೈತಿ ಒಳ್ಳೆ ಡಾಕ್ಟ್ರ್ ಅದಾರ, ನಿಮ್ಗೆ ಒಳ್ಳೆ ಗೈಡೆನ್ಸ್ ಸಿಗ್ತದಂದರು. ಯಾವಾಗ ನಾ ಆ ಡಾಕ್ಟ್ರ್ ಹತ್ರ ಹೋದೆ, ಅವ್ರು ಹೇಳಿದರು ಈ ರೋಗ ಬಂದರೂ ಕೂಡ ನೀವು ಬದುಕ್ತೀರಮ್ಮ, ನಿಮಗೆ ಬೇಕಾದ್ರೆ ಮಕ್ಕಳು ಮಾಡ್ಕೋಬೇಕಂದ್ರೂ ಕೂಡ ಏನೈತಿ ನಿಮಗೂ ಕೂಡ ಏನೈತಿ ಆರೋಗ್ಯವಾದಂಥ ಮಕ್ಕಳು ಕೂಡ ನೀವು ಪಡ್ಕೋಬೋದಂತ. ಯಾಕಂದ್ರೆ ಮದುವೆಯಾಗಿ ಮೂರು ವರ್ಷ ಆದರೂ ಮಕ್ಕಳಾಗದೇ ಇದ್ದಾಗ ಕೆಲವೊಂದು ಕ್ವಶನ್ಸ್ ಹೆಣ್ಮಕ್ಳಿಗೆ ಮಾತ್ರ ಹೆಚ್ಚಾಗಿ ಶುರು ಆಗ್ತದ. ಯಾಕೆ ಮಕ್ಕಳಾಗಿಲ್ಲ, ಏನಾಗ್ಯದ ತೋರಿಸ್ಕೊಂಬರೋ ನಡಿ, ಅಥವಾ ಮಕ್ಳು ಆಗ್ತದ ಇಲ್ಲನೋ ಅಂತ ಪ್ರತಿಯೊಂದು ಕ್ವಶನ್ ಬರೋದು ಮಾತ್ರ ಸಮಾಜದಾಗ ಹೆಣ್ಮಕ್ಳಿಗೆ ಫಸ್ಟ್ ಬರೋದು. ಸೊ ಆ ಒಂದು ವಿಷಯ ಬಗ್ಗೆ ಕೂಡ ನಮ್ಮ ತಲೆಯೊಳಗಿತ್ತು. ಅದೇನೆ ಈ ರೋಗದ ಬಗ್ಗೆ ಕೂಡ ಒಂದು ಟೆನ್ಷನ್ ಇರೋದ್ರಿಂದ ಎರಡೂ ವಿಷಯನ ತೊಗೊಂಡು ನಾವು ಡಾಕ್ಟರ್ ಹತ್ರ ಹೋದಾಗ ಅವ್ರು ಹೇಳಿದರು, ನೀವು ಆರಾಮಾಗಿರ್ತೀರಿ, ನಾ ಮೆಡಿಸಿನ್ ಕೊಡ್ತೇನೆ, ನಿಮ್ಮ ಹುಟ್ಟೋ ಮಗು ಕೂಡ ಏನೈತಿ ಆರಾಮಾಗಿ ಹುಡ್ತದ ಅಂತ ಒಂದು ಏನು ಧೈರ್ಯ ಅವ್ರು ಕೊಟ್ಟರು. ಅವತ್ತಿಂದ ಇವತ್ತಿನವರೆಗೂ ನನ್ನ ಲೈಫ್ ಜರ್ನಿ ಅವ್ರು ಮಾಡಿರುವಂಥ ಒಂದು ಕೌನ್ಸ್ಲಿಂಗ, ಒಂದು ಮಾನಸಿಕ ಸ್ಥೈರ್ಯ ಏನು ನೀಡಿದಾರಲ್ಲ, ಆ ಒಂದು ಸ್ಥೈರ್ಯದಿಂದ ನಾ ಇವತ್ತು ಈ ಒಂದು ಸ್ಟೇಜಿಗೆ ಬಂದಿದ್ದೀನಿ. ಅವ್ರು ಕೊಟ್ಟರು ಟ್ರೀಟ್ಮೆಂಟ ಎಲ್ಲ ಆಯಿತು. Then ಏನೈತಿ ಅವ್ರು ಹೇಳಿರೋ ಪ್ರಕಾರ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಡಿಲಿವರಿ ಆಗಬೇಕಂತೂ ಹೇಳಿದರು. ಪ್ರೆಗ್ನೆಂಟ್ ಆಗಿದೆ, ಪ್ರೆಗ್ನೆಂಟ್ ಆದ ನಂತರ ಟ್ರೀಟ್ಮೆಂಟ್ ಕೊಟ್ಟರು, ಡಿಲಿವರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕಳಿಸಿದ್ರು. ಬಟ್ ಏನೋ ಆ ಒಂದು ಟೈಮ್ದಾಗ ಏನೈತಿ ಇನ್ನೂ ನಮ್ಮ ಡಾಕ್ಟ್ರಿಗೆ ನರ್ಸಿಗೆ ಅಕ್ಸೆಪ್ಟೆನ್ಸ್ ಇರಾಕಿಲ್ಲ ಈ ರೋಗದ ಬಗ್ಗೆ. ಯಾವಾಗ ನನ್ನ ಲೇಬರ್ ಪೇನ್ ಶುರುವಾಯಿತು, ಅಲ್ಲಿ ಹಾಸ್ಪಿಟಲ್ ಒಂದು ಲೇಬರ್ ರೂಮದ ಪಕ್ಕದಾಗ ಒಂದು ಸೆಪ್ಟಿಕ್ ರೂಮ್ ಅಂತ ಅದ. ಯಾವಾಗ ಒಳಗೆ ಹೋಗ್ಬಿಡ್ಕ ನಾನು ಹೇಳಿದೆ, ನನಗೆ ಈ ರೋಗದ, ನೀವು ಸ್ವಲ್ಪ ಕೇರ್ ತಗೋರಿ, ನಿಮಗೇನು ತೊಂದರೆ ಬರಬಾರ್ದು ಅಂತ. ನನ್ನ ಉದ್ದೇಶ ಇಷ್ಟ ಇತ್ತು, ನನ್ನಿಂದ ಬೇರೆ ಯಾರಿಗೂ ತೊಂದರೆ ಆಗಬಾರ್ದಂತ. ಬಟ್ ಅದು ಹೇಳಿದ ತಕ್ಷಣ ಅವರಲ್ಲಿರುವಂಥ ಏನೈತಿ ವಿಚಾರಗಳು ಚೇಂಜ್ ಆಗಿಬಿಟ್ವು. ನನಗೆ ಎಲ್ಲರ ಜೊತೆ ಹೋಗಿ ಏನು ಲೇಬರ್ ರೂಮ್ದಾಗ ಹಾಕಬೇಕಾಗಿತ್ತಲ್ಲ, ಅಲ್ಲಿಂದ ತೆಗೆದು ಸೆಪ್ಟಿಕ್ ರೂಮ್ದಾಗ ಹಾಕಿ ಮಿನಿಮಮ್ ಮೂರು ದಿನ ಯಾವ ಡಾಕ್ಟರು ಬರಲಿಲ್ಲ, ಯಾವ ನರ್ಸು ಬರಲಿಲ್ಲ. ಯಾಕಂದರೆ ಈಗೀಗ ಆ ರೋಗದ, ಆಕೆ ಡಿಲಿವರಿ ಮಾಡ್ರೆ ನನಗೂ ಬರ್ತದ ಅಂತ. ಸೊ ಆವಾಗ ಒಂದು ರೀತಿ ಹೆಂಗೆ ಅನಿಸ್ತಂದ್ರೆ, ಯಾರಿಗೂ ಹೆಣ್ಮಕ್ಳಿಗೆ ಮೇಯ್ನಾಗಿ HIV ಬರಬಾರ್ದು, ಬಂದರೂ ಕೂಡ ಯಾರು ಹೆಣ್ಮಕ್ಳು ಪ್ರೆಗ್ನೆಂಟ್ ಆಗಬಾರ್ದು, ಯಾಕಂದ್ರೆ ಏನೈತಿ ಮುಂದೆ ಹೋಗಿ ಈ ಒಂದು ಕಂಡೀಷನ್ ಎದುರಿಸ್ಬೇಕಾಗ್ತದ ಅಂತ. ನಿಜವಾಗಿ ಆ ಒಂದು ಮೂರು ದಿನದ ಒಂದು ಟೈಮ್ ಹೆಂಗಿತ್ತಂದ್ರೆ ನನ್ನ ಲೈಫ್ಗೆ ಒಂದು ಪುನರ್ಜನ್ಮ ಇದ್ದಂಗೆ. ಈ ಕಡೆ ಮಗುಗೆ ನಾನು ಜನ್ಮಾನೂ ಕೊಡಬೇಕು, ಅದ್ರ ಜೊತೆಗೆ ನಾನು ಬದುಕಬೇಕಾದ್ರೆ ಏನೈತಿ ಆ ಒಂದು ಟೈಮ್ದಾಗ ನಾನು ಮೆಂಟಲಿ ಪ್ರಿಪೇರ್ ಆಗುವಂಥ ಅಥವಾ ನಂಗೆ ಸಪೋರ್ಟದ್ ನೆಸಸರಿ ಇತ್ತು. ಬಟ್ ಅಲ್ಲಿ ಯಾರನ್ನೂ ಬಿಡಾಕಿಲ್ಲ. ನಮ್ಮ ಯಜಮಾನ್ರು ಬಂದರು, ಕೊನೆಗೆ ನಿಮ್ಗೆ ಡೆಲಿವರಿ ಮಾಡೋಕ್ಕಾಗದಿರಕ್ಕೆ ಹೇಳ್ರಿ, ಬೇರೆ ಯಾರಿಗಾದ್ರೂ ನಾವು ಅರೇಂಜ್ಮೆಂಟ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಯಾಕಂದರೆ ಆವಾಗ ನಮ್ಮ ಯಜಮಾನ್ರು ಆಟೋ ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ರು, ದುಡ್ಡು ಇರಾಕಿಲ್ಲ. ಸೊ ಅಂಥ ವೇಳೆಗೆ ಏನಾಯಿತು, ಕೊನೆಗೆ ಆ ವಿಷಯದ ಬಗ್ಗೆ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಹೋದ್ರಂತೂ ಅವ್ರು ಅಕ್ಸೆಪ್ಟ್ ಮಾಡೋಕ್ಕಿಲ್ಲ. ಯಾರು second doctor, doctor Shivaram sir ಅಂತ, ಅವರು ನನಗೆ ಏನು ಮಾನಸಿಕ ಧೈರ್ಯ ಕೊಟ್ಟಿದ್ರಲ್ಲ, ಕೊನೆಗೆ ನಾವು ನಮ್ಮ ಯಜಮಾನ್ರು ಅಲ್ಲೇ ಹೋದರು. ಈ ರೀತಿಯಾಗಿ ಮೂರು ದಿನ ಆಯ್ತು ಅಡ್ಮಿಟ್ ಆದರೂ ಕೂಡ ಡಿಲಿವರಿ ಮಾಡಾಕತ್ತಿಲ್ಲ, ಸೊ ದಯವಿಟ್ಟು ನೀವೇನಾದರೂ ಬಂದು ಹೆಲ್ಪ್ ಮಾಡ್ಬೋದೇನಂತ. ಕೊನೆಗೆ ಮೂರು ದಿನ ಆದ ನಂತರ ಅವ್ರಿಗೆ ತಿಳಿಸಿದಾಗ ಅವರು ಬಂದು ನನಗೆ ಡಿಲಿವರಿ ಮಾಡಿಕೊಂಡ್ರು. ಯಾಕಂದ್ರೆ ನಮ್ಮ ಡಿಲಿವರಿ ಆಗೋಕ್ಕಿಂತ ಮುಂಚೆ ಪ್ರತಿಯೊಂದು HIV ಹೆಣ್ಮಕ್ಳಿಗೆ ಏನು ಹೇಳ್ಬೇಕಂದ್ರೆ, H I V ಇರಲಿ ಇಲ್ಲದೆ ಇರಲಿ, ಪ್ರತಿಯೊಂದು ಗರ್ಭಿಣಿ ಹೆಣ್ಮಕ್ಳು ಬಿಫೋರ್ ಡಿಲಿವರಿ ನಾವು H I V testing ಆಯಿತು, ಹೆಪಟೈಟಿಸ್ ಬಿ, ಪ್ರತಿಯೊಂದು ಬ್ಲಡ್ ರಿಲೇಟೆಡ್ ಟೆಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಪ್ರೆಗ್ನೆನ್ಸಿ ಟೈಮ್ದಾಗ ಏನಾದರೂ ನಮ್ಗೆ ಆ ಕಾಯಿಲೆ ಐತಂತ ಗೊತ್ತಾಯ್ತಂದ್ರೆ ನಮ್ಮ ಹುಟ್ಟೋ ಮಗುನ ಉಳಿಸ್ಕೋಬೋದು. ಅದರ್ವೈಸ್ ಏನೈತಿ, ಒಂದು ಸಲ ಮಗು ಹುಟ್ಟಿತಂದ್ರೆ ಮಗುಗೆ ನಮ್ಮಿಂದ ಹರಡಿರೋ ರೋಗನ ನಾವು ತೆಗಿಯೋಕ್ಕಾಗೋದಿಲ್ಲ. ಅದೇ ರೀತಿ ಡಾಕ್ಟ್ರ್ ಏನು ನಮಗೆ ಬಿಫೋರ್ ಡಿಲಿವರಿ ಟ್ರೀಟ್ಮೆಂಟ್ ಕೊಟ್ಟಿದ್ರು ಮತ್ತು ಮಗು ಹುಟ್ಟಿದ ನಂತರ ಏನು ಡ್ರಾಪ್ಸ್ ಕೊಡ್ಬೇಕಂತ ಹೇಳಿದರು. ನಿಜ ಹೇಳ್ಬೇಕಂದ್ರೆ ಡಿಲಿವರಿ ಟೈಮ್ಗಂತೂ ಅವ್ರು ಬಂದರು. ಮೂರು ದಿನ ಏನು ನಾನು ಹೆರಿಗೆ ನೋವು ಅನುಭವಿಸಿದ್ದೆಲ್ಲ, ಮಗು ಡಿಲಿವರಿ ಮಾಡಿಸ್ಕೊಂಡು ಅವ್ರು ಏನು ನನ್ನ ಕೈಯಾಗ ಕೊಟ್ರಲ್ಲ, ನಿಜವಾಗಿಯೂ ಆ ಮೂರು ಮೂರು ದಿನದ ಏನು ತ್ರಾಸಿತ್ತಲ್ಲ ನಾನು ಎಲ್ಲ ಮರ್ತುಬಿಟ್ಟೆ. ಯಾಕಂದ್ರೆ ಯಾವುದೋ ಒಂದು ತಾಯಿಗೆ ಏನೈತಿ, ಹೆಲ್ದಿಯಾಗಿ ಒಂದು ಮಗು ಹುಟ್ಟಿತು, ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಬೆಳೆಸಿದ ನಂತರ ಹೆಲ್ದಿಯಾಗಿ ಮಗು ಹುಟ್ಟಿದಾಗ ಆ ಒಂದು ಖುಷಿನ ಬೇರೆ ಇರ್ತದೆ. ಸೊ ಆ ಮಗುನ ನೋಡಿ ಖುಷಿ ಪಡ್ತಾ ಇದ್ದೆ. ಡಾಕ್ಟ್ರ್ ಹೇಳಿದರು, ಈಗ ಖುಷಿ ಪಡಬೇಡ ನಿಲ್ಲು, ಯಾಕಂದ್ರೆ ಮಗುಂದೇನೈತಿ ನೀನು ಡಿಲಿವರಿ ಮಾಡ್ಕೊಂಡಿರೋದು ಅಷ್ಟೇ ಹೊರತು ಮಗುನ ಇನ್ನೂ ಹೆಲ್ತ್ ಕಂಡೀಷನ್ ಏನೈತೆ ಅಂತ ನಿನಗೆ ಗೊತ್ತಿಲ್ಲ. ಸೊ ಇದಕ್ಕೆ ನೀನು ಹದಿನೆಂಟು ತಿಂಗಳು ವೇಟ್ ಮಾಡ್ಬೇಕಂತ ಹೇಳಿದರು. ಯಾವಾಗ ನಾನು ಹದಿನೆಂಟು ತಿಂಗಳು ವೇಟ್ ಮಾಡ್ಬೇಕನ್ನುವಂಥ ಒಂದು ಸಿಚುವೇಶನ್ ಬಂತಲ್ಲ, ಡೈಲಿ ಡೈಲಿ ಒಂದು ಹೊಸ ಪ್ರಾಬ್ಲಮ್ಸ್. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಆ ಟೈಮ್ದಾಗ ನಮಗೆ ಎದೆ ಹಾಲು ಕುಡಿಸ್ಬೇಡ ಅಂತ ಹೇಳಿದ್ರು. ಯಾಕಂದರೆ ಎಚ್ I V virus ಏನೈತಿ ನಮ್ಮ ಬ್ಲಡ್ನಲ್ಲಾಯಿತು, then vaginal discharge ಆಯಿತು, ಗಂಡ್ಮಕ್ಳ ಸ್ಪರ್ಮ್ಸ್ದಲ್ಲಾಯಿತು, ಅದ್ರ ಜೊತೆಗೆ ತಾಯಿ ಎದೆ ಹಾಲಿನಲ್ಲಿ ಕೂಡ ಈ ವೈರಸ್ ಬದುಕ್ತದ ಅಂತ ಡಾಕ್ಟ್ರ್ ಹೇಳಿದರು. ಅದಕ್ಕಾಗಿ ಏನೈತಿ ಮೇಲಿನ ಹಾಲಕ್ಕೆ ಅಂತ ಹೇಳಿದರು. ಬಟ್ ಆ ಟೈಮ್ದಾಗ ನಮ್ಮ ಪರಿಸ್ಥಿತಿ ಹೆಂಗಿತ್ತಂದ್ರೆ ಆರ್ಥಿಕವಾಗಿ ಎದೆಯಲ್ಲಿ ಹಾಲಿದ್ರು ಕುಡಿಸೋ ಪರಿಸ್ಥಿತಿ ಇಲ್ಲ. ಅದ್ರ ಜೊತೆಗೆ ಏನೈತಿ ಮೇಲಿನ ಹಾಲು ಹಾಕ್ಬೇಕಾದ್ರೆ ದುಡ್ಡು ಇರಾಕಿಲ್ಲ. ಯಾವ ತಂದೆ ತಾಯಿಗೂ ಈ ಸಿಚುವೇಶನ್ ಬರಬಾರ್ದು. ಯಾಕಂದ್ರೆ ಮಗು ಅಳ್ತಾ ಇರೋತ್ನಾಗ ಒಂದು ಊಟ ಸುದೆ ಕೊಡೋ ಪರಿಸ್ಥಿತಿ ಇಲ್ಲದೆ ಇದ್ದಾಗ ಆ ಒಂದು ಸಿಚುವೇಶನ್ ತಾಯಿಗೆ ಸ್ವಲ್ಪ ಕಿರಿಕಿರಿ ಆಗ್ತದ. ಬಟ್ ಹೆಂಗೋ ಮಾಡಿ ಆರು ತಿಂಗಳು ಆ ಒಂದು ಸಿಚುವೇಶನನ್ನು ಮ್ಯಾನೇಜ್ ಮಾಡಿದ್ವಿ. ಅದ್ರ ನಂತರ ಏನೈತಿ ದೇವರ ಆಶೀರ್ವಾದದಿಂದ ಅವ್ನ ಮೇಲಿಂದ ಊಟ ಮಾಡ್ಲಿಕ್ಕೆ ಶುರು ಮಾಡ್ದೆ, ಎಫರ್ಟ್ ಹಾಕಂದ್ಲೆ ಊಟ ಮಾಡ್ಲಿಕ್ಕೆ ಶುರು ಮಾಡ್ದೆ. ಅದೇ ರೀತಿ ಏನೈತಿ ಹದಿನೆಂಟು ತಿಂಗಳು ಆದ ನಂತರ ನಾವು ಬ್ಲಡ್ ಟೆಸ್ಟಿಂಗ್ ಕರ್ಕೊಂಡು ಹೋಗೋ ಪರಿಸ್ಥಿತಿ ಬಂತು. ಆ ಒಂದು ಟೈಮ್ದಾಗ ಏನೈತಿ I C T ಸಿದ ಆವಾಗ ಒಂದು ವಿ ಸಿ ಟಿ ಸಿ ಅಂತ ಸೆಂಟರ್ ಇತ್ತು, ಈಗ I C T C ಅಂತ ಮಾಡಿದ್ದಾರೆ ಅದನ್ನ. ಅಲ್ಲಿ ನಮಗೆ ಕೌನ್ಸ್ಲಿಂಗ್ ಮಾಡಿದರು, ಈ ರೀತಿ ಹಿಂಗೆ ನಿಮ್ಮ ಮಗುಗೂ ಐತೆ ಅಥವಾ ಇಲ್ಲ ನೋಡೋಣ ಅಂತ ಸ್ಟ್ರೆಸ್ ಮಾಡ್ಲಿಕ್ಕೆ ಕರ್ಕೊಂಡೋದ್ರು. ಒಂದು ನಾವು ನಿರ್ಧಾರ ಮಾಡಿಬಿಟ್ವಿ, ಬೇಡಪ್ಪ ಒಂದು ವೇಳೆಗೆ ಈಗ ಇಷ್ಟೆಲ್ಲ ಮಾಡಿದ್ದೀವಿ, ನಮ್ಮ ಒಂದು ಕಾರಣದಿಂದ ಏನಾದರೂ ಮಗುಗೆ ಇಷ್ಟು ಪ್ರಯತ್ನ ಮಾಡಿದ್ರು ಎಚ್ I V ಐತೆ ಅಂತ ಬಂದ್ರೆ ಮೂರು ಮಂದಿನೂ ಸುಸೈಡ್ ಮಾಡಿಕೊಂಡು ಈ ಮ್ಯಾಟ್ರನ್ನ ಕ್ಲೋಸ್ ಮಾಡೋಣ. ಇಲ್ಲ ಒಂದು ವೇಳೆ ರಿಪೋರ್ಟ್ದಲ್ಲಿ ಎಚ್ I V ಇಲ್ಲ ಅಂತ ಬಂತಂದ್ರೆ ಏನೈತಿ ನಾವು ಸಮಾಜಕ್ಕೆ ಏನಾದರೂ ಮಾಡೋಣ ಅಂತ ಒಂದು ಪ್ರಯತ್ನದಿಂದ ನಾವು ಏನು ಮೆಂಟಲಿ ಪ್ರಿಪೇರ್ ಆದ್ವಲ್ಲ, ಆ ಒಂದು ಟೈಮ್ದಾಗ ಬ್ಲಡ್ ಟೆಸ್ಟ್ ಮಾಡೋಕೆ ಕೊಟ್ಟು ಬಂದು then report collect ಮಾಡಿದಾಗ ನಮ್ಮ ಲೈಫ್ ಚೇಂಜ್ ಅಂದ್ರೆ ಏನೈತಿ ನನ್ನ ಮಗಗೆ ಎಚ್ I V ಇಲ್ಲ ಅಂತ ಒಂದು ರಿಪೋರ್ಟ್ ಬಂತು. ಸೊ ಅದ ಒಂದು ಆಶೀರ್ವಾದದಿಂದ ಏನೈತಿ ನಾನು ಬೇರೆ ಬೇರೆ ಒಂದು ಸಮಸ್ಯೆ ಇದ್ದವ್ರಿಗೆ ಎಚ್ I V ಇದ್ದವ್ರಿಗೆ ಒಂದು ಸಪೋರ್ಟ್ ಮಾಡೋಕೆ ಏನೈತಿ ಅದಕ್ಕೆ ಕಾರಣ ಆಗಿರೋದು ನನ್ನ ಮಗ ಅಂತ ಹೇಳ್ಬೋದು. ಯಾಕಂದ್ರೆ ಅವನ ರಿಪೋರ್ಟ್ ಏನಾದರೂ ಎಚ್ I V ಇದೆ ಅಂತ ಬಂತಂದ್ರೆ ನಾನಿವತ್ತು ಇಲ್ಲಿ ನಿಲ್ತಿರಕ್ಕಿಲ್ಲ. ಇವನ್ ನಾವು ಮೂರು ಜನ ಏನೈತಿ ಒಂದು ಸುಸೈಡ್ ಅಟೆಂಪ್ಟ್ ಮಾಡಿಕೊಂಡು ನಮ್ಮ ಲೈಫನ್ನು ಕ್ಲೋಸ್ ಮಾಡುವಂಥ ಮ್ಯಾಟ್ರ್ ಇನ್ನೂ ಇತ್ತು. ಯಾಕಂದ್ರೆ ಆವಾಗ ಇನ್ನೂ ಕೂಡ ಏನೈತಿ ಯಾರೂ ಅಕ್ಸೆಪ್ಟ್ ಮಾಡೋಕ್ಕಿಲ್ಲ. ಆ ಒಂದು ಟೈಮ್ದಾಗ ಏನು ರಿಪೋರ್ಟ್ HIV ಇಲ್ಲ ಅಂತ ಬಂತಲ್ಲ, ಆವಾಗ ನಿಜವಾಗಿ ಹೇಳ್ಬೇಕಂದ್ರೆ ನಾನು ನನ್ನ ಲೈಫನ್ನು ಸೊಸೈಟಿಗೆ ಕೊಡಬೇಕು, ದೇವ್ರೇನೋ ಒಂದು ಆಶೀರ್ವಾದ ಮಾಡಿದಾನ. ನೆನಪಿರಲಿ, ಜೀವನದಾಗ ಏನೋ ಒಂದು ಒಳ್ಳೇದು ನಮ್ಮ ಜೊತೆ ನಡೆದಾಗ ಅದನ್ನು ನಾವೇನೈತಿ ಇನ್ನೊಬ್ರಿಗೆ ಒಳ್ಳೇದು ಮಾಡೋಕೆ ಪ್ರಯತ್ನ ಮಾಡಿದಾಗ ದೇವ್ರು ನಮ್ಮನ್ನು ಕೈ ಹಿಡಿತಾನ ಅನ್ನುವಂಥ ಎಕ್ಸಾಂಪಲ್ ಏನೈತಿ ನನ್ನ ಲೈಫ್ ಅಂತ ಹೇಳ್ಬೋದು. ಯಾಕಂದ್ರೆ ಯಾವಾಗ ಮಗನ ರಿಪೋರ್ಟ್ ಬಂತು ಇಲ್ಲ ಅಂತ, ಅದೇ ಒಂದು ಸೆಕೆಂಡ್ ಡೇ ಅಂದ ತಕ್ಷಣ ಏನೈತಿ ನಾನು ಮೀಡಿಯಾಗ ನಾನು ನನ್ನ ಬಗ್ಗೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡಿದೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಫಸ್ಟಿಗೆ ಬಿ ಬಿ ಸಿ ಮತ್ತು ಎನ್ ಡಿ ಟಿ ವಿದವ್ರು ಬಂದರು, ನನ್ನ ಬಗ್ಗೆ ಸ್ಟೋರಿ ಮಾಡಿದರು. ಹಿಂಗೆ ಈ ಹೆಣ್ಮಗಳಿಗೆ HIV ಇತ್ತು, ಆದರೂ ಕೂಡ ಅವಳೇನೈತಿ ಹೆರಿಗೆ ಮಾಡ್ಕೊಂಡು ಮಗುನ HIV ಇಲ್ಲದೆ ಇರೋ ಥರ ಪಡ್ಕೊಂಡಿದ್ದಾಳೆ, ಅಕ್ಕಿಯು ಬದುಕಾತಿದ್ದಾಳೆ. ಆ ಟೈಮ್ದಾಗ HIV ಇದ್ದವ್ರಂದ್ರೆ ಏನೈತಿ ಸತ್ತ ಬಿಡ್ತಾರ ಅನ್ನೋಂಥದ್ದು ಎಲ್ಲರ ತಲೆ ಆಗಿತ್ತು. ಈಗ ಕೂಡ ಸುಮಾರು ಜನರ ತಲೆಯಾಗ ಏನೈತಿ ಟೆಸ್ಟ್ ಮಾಡಿದ ತಕ್ಷಣ HIV ಬಂತಿಲ್ಲೋ ಸಾಹಿತ್ಯವಂತ ಕೆಲಸ. ದಯವಿಟ್ಟು ಹೇಳ್ತೇನೆ, ಇಂದೆಲ್ಲ ನಾಳೆ ನಾವೆಲ್ಲರೂ ಸಾಯರು, ಬಟ್ ಏನೈತಿ ನೆನಪಿರಲಿ, first main H I V ನಾವು ಪಡ್ಕೋಬಾರ್ದು. ಏನೋ ಒಂದು ಬೈ ಮಿಸ್ಟೇಕ್ ಆಯಿತು ಅಥವಾ ನಮ್ಮ ತಪ್ಪಿನಿಂದ ಈಗ ಬಂದದಂದ್ರೆ ಅದ್ರ ಜೊತೆ ಹೆಂಗೆ ಬದುಕಬೇಕು ಅನ್ನುವಂಥದ್ದು ನಾವು ಕಲಿಬೇಕಾಗ್ತದ. ಸೊ ಅದೇ ರೀತಿ ಆ ಒಂದು ಕಾಯಿಲೆ ಬಗ್ಗೆ ಏನೈತಿ ನಾನು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ ಎರಡು ಸಾವಿರದ ಎರಡು ಮತ್ತು ಮೂರರಿಂದ. ಅಲ್ಲಿಂದ ಇಲ್ಲಿವರೆಗೆ ಹೇಳ್ಬೇಕಂದ್ರೆ ಸುಮಾರು ಆರ್ಗನೈಸೇಷನನ್ನು ನಾನು ಬೆಳೆಸಿ ದೊಡ್ಡವಳು ಮಾಡಿದೆ. HIV AIDS ಆಗಿರೋ ಹದಿನೆಂಟು ವರ್ಷದ ನಂತರದ ಹೆಣ್ಮಕ್ಳಿಗೆ ಏನೈತಿ ನಮ್ಮ ಬೆಳಗಾವಿಯಲ್ಲಿ ಆಯಿತು, ಇಡೀ ಕರ್ನಾಟಕದಲ್ಲಿ ಯಾರೂ ಕೂಡ ಒಂದು ಆರೈಕೆ ಕೊಡುವಂಥ ಕೇಂದ್ರನ ಶುರು ಮಾಡಿಲ್ಲ. ಯಾಕಂದ್ರೆ ಸರ್ಕಾರದ ಒಂದು ಜೆ ಜೆ ಅನ್ನುವಂಥ ಒಂದು ಕಾನೂನು ಪ್ರಕಾರ, ಜನರಲ್ ಜಸ್ಟಿಸ್ ಆ್ಯಕ್ಟ್ ಪ್ರಕಾರ ಹದಿನೆಂಟು ವರ್ಷ ಒಳಗಡೆ ಇರೋ ಮಕ್ಕಳು ಮಾತ್ರ ನಾವು ಆರೈಕೆ ಕೇಂದ್ರದಲ್ಲಿ ಇಡಬೇಕು, ಹದಿನೆಂಟು ಆದ ತಕ್ಷಣ ಅವ್ರು ಸೊಸೈಟಿಯಾಗಿ ಬದುಕಲಿಕ್ಕೆ ಬಿಡಬೇಕಂತ. ಬಟ್ ಆವಾಗ ನಾನೇನು ಸರ್ವೆ ಮಾಡಿದೆ, ಆವಾಗ ನನಗೆ ಅನಿಸ್ತು ಹದಿನೆಂಟು ವರ್ಷ ಆದ ತಕ್ಷಣ ಒಂದು ಹೆಣ್ಮಗಳು ಅಥವಾ ಒಂದು ಗಂಡು ಹುಡುಗ ಸಮಾಜದಲ್ಲಿ ಇಂಡಿಪೆಂಡೆಂಟ್ ಆಗಿ ಅಪ್ಪ ಅಮ್ಮ ಇಲ್ಲದೆ ಇದ್ದಾಗ ಬದುಕಬಹುದೇನಂತ. ಒಂದು ಆರ್ಥಿಕವಾಗಿ ಆಯಿತು, ಒಂದು ಇನ್ನೂ ಎಜುಕೇಷನು ಬೇಕಾಗ್ತದ, ಅದ್ರ ಜೊತೆಗೆ ಹೇಳ್ಬೇಕಂದ್ರೆ ಅವ್ರಿಗೊಂದು ಸೆಕ್ಯೂರ್ ಎನ್ವೈರ್ಮೆಂಟು ಬೇಕು. ಯಾವಾಗ ನಾನು ಒಂದು ಹದಿನೈದು ಅಡ್ಮಿಷನ್ ನಮ್ಮಲ್ಲಿ ತಗೊಂಡೆ, ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಎರಡು ಸಾವಿರದ ಹದಿನಾರಲ್ಲಿ ನಾನು ಆಶ್ರಯ ಫೌಂಡೇಶನನ್ನು ಶುರು ಮಾಡಿದೆ. ಯಾವಾಗ ಆ ಹೆಣ್ಮಕ್ಳು ಬರ್ಲಿಕ್ಕೆ ಶುರು ಮಾಡಿದರು, ಕೆಲವೊಂದು ನಾನು ಸರ್ವೆ ಮಾಡಿದಾಗ ನೋಡಿದೆ ಹದಿನೈದರಲ್ಲಿ ಮಿನಿಮಮ್ ಇಬ್ಬರು ಹೆಣ್ಮಕ್ಳ ಜೊತೆ ಮಿಸ್ಯೂಸ್ ಆಗತ್ತದ. ಈ ಸಂಸ್ಥೆ ಶುರು ಮಾಡೋ ಕಾರಣ ಇದೇ ಐತಿ, ಈ ಒಂದು ಹೆಣ್ಮಕ್ಳಿಗೆ ಒಂದು ಪ್ರಾಪರ್ ಗೈಡೆನ್ಸ್ ಕೊಡಬೇಕು, ಒಂದು ಸೆಕ್ಯೂರ್ ಎನ್ವೈರ್ಮೆಂಟ್ ಕೊಡಬೇಕು, ಒಂದು ಒಳ್ಳೆ ಫುಡ್ ಕೊಡಬೇಕು, ಅದ್ರ ಜೊತೆಗೆ ಅವ್ರು ಮುಂದೆ ಹೋಗಿ ಬದುಕಬೇಕಾದ್ರೆ ಒಳ್ಳೆ ಎಜುಕೇಷನ್ ಕೂಡ ಅವಶ್ಯಕತೆ ಅದ, ಜಾಬ್ ಹಿಡಿಬೇಕಾರೆ. ಈ ಒಂದು ಪ್ರಯತ್ನನ ನಾವು ಆಶ್ರಯ ಫೌಂಡೇಶನ್ ವತಿಯಿಂದ ಎರಡು ಸಾವಿರದ ಹದಿನಾರಲ್ಲಿ ಶುರು ಮಾಡಿದ್ವಿ. ಯಾಕಂದ್ರೆ ಈ ಕೆಲಸ ಸರ್ಕಾರ ಆಯಿತು, ಬೇರೆ ಎನ್ ಜಿ ಒ ಯಾರೂ ಸ್ಟೆಪ್ ತೆಕ್ಕೊಳ್ಳದೆ ಇರೋದ್ರಿಂದ ಆಶ್ರಯ ತೆಕ್ಕೊಂಡು ಈ ಏಳು ವರ್ಷ ಯಶಸ್ವಿಯಾಗಿ ನಾವು ನಡೆಸ್ತಾ ಇದ್ದೀವಿ. ರೆಗ್ಯುಲರ್ ಫಂಡ್ ಇಲ್ಲದೆ ಇರೋದ್ರಿಂದ ಕಷ್ಟ ಆಗತ್ತದ. ಬಟ್ ಇನ್ನೊಂದು ಚಾಲೆಂಜ್ ಹೇಳಬೇಕಂದ್ರೆ ಆರ್ಥಿಕವಾಗಿ ಒಂದು ಪ್ರಾಬ್ಲಮ್ ನಾವು ಫೇಸ್ ಮಾಡಿದ್ವಿ. ಸೆಕೆಂಡ್ ಆಗಿ ಒಂದು ಆರೈಕೆ ಕೇಂದ್ರ ಏನು ನಡೆಯಾಕತ್ತದಲ್ಲ, ಅದು ಒಂದು ರೆಂಟೆಡ್ ಹೌಸ್ನಲ್ಲಿ ನಮ್ಮದು ನಡೆಯಾಕತ್ತದ. ಸೊ ಆ ಒಂದು ರೆಂಟೆಡ್ ಹೌಸ್ನಲ್ಲಿ ಒಂದು ವೇಳೆ ಓನರ್ ಬಿಟ್ಟು ಹೋಗಂದ್ರೆ ಏನೈತಿ, ಯಾರೂ ಮನೆ ಬಾಡಿಗೆ ಕೊಡೋಕ್ಕೂ ರೆಡಿ ಇರೋದಿಲ್ಲ.
ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮನೆಗೆ ಏನಾದರೂ HIV ಬರ್ತದೆ ಅನ್ನುವಂಥದ್ದು ಮೆಂಟಾಲಿಟಿ ಇನ್ನೂ ಕೂಡ ಜನರಲ್ಲಿ ಇದೆ. ಸಹಾಯ ಮಾಡ್ತಾ ಇರೋದು ಮಾಡ್ತೀವಿ, ಬಟ್ ಏನೈತಿ ಮನೆ ಬಾಡಿಗೆ ಗಿಡಿಗೆ ಎಲ್ಲ ನಾವು ಕೊಡೋದಿಲ್ಲ ಅಂತ. ಈಗಾಗಲೇ ಇರೋ ಮನೆ ಬಾಡಿಗೆ ಏನೈತಿ ನಾವು ತುಂಬ ಒಂದು ಎಫರ್ಟ್ನಿಂದ ಒಬ್ಬರ ಕಡೆಯಿಂದ ಮನೆ ಬಾಡಿಗೆ ತೆಕ್ಕೊಂಡು ಮಕ್ಕಳಿಗೆಲ್ಲ ವ್ಯವಸ್ಥೆನ ಮಾಡ್ತಾ ಇದ್ವಿ. ಈಗ ಸದ್ಯ ಹದಿನೆಂಟು ಹೆಣ್ಮಕ್ಳಿದಾರ. ಊಟ, ವಸತಿ, ಚಿಕಿತ್ಸೆ ಆಯಿತು, ಅವ್ರಿಗೆ ಎಜುಕೇಷನ್ ಆಯಿತು, ಮತ್ತೇನೈತಿ ಲೈವ್ಲಿಹುಡ್. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮಲ್ಲಿ ಒಂದು ಸೆಟಪ್ ಮಾಡಿದ್ದೀವಿ ನಾವು, ಸ್ಟಿಚಿಂಗ್ ಯೂನಿಟ್ದು ಸೆಟಪ್ ಮಾಡಿದ್ದೀವಿ. ಮಕ್ಕಳು ಸುಮಾರು ಒಂದು ಹದಿನೈದು ಥರದ ಐಟಮ್ನ ಅಲ್ಲಿ ರೆಡಿ ಮಾಡ್ತಾರೆ, ಬಟ್ಟೆಯಿಂದ ರೆಡಿ ಮಾಡಿರೋರನ್ನ. ಅದನ್ನು ನಾವೇನು ಮಾಡ್ತಾ ಇದ್ದೀವಿ, ಎಕ್ಸಿಬಿಷನ್ ಕಮ್ ಸೇಲ್ ಅಂತ ಮಾರ್ಕೆಟ್ ಕೂಡ ಮಾಡಿ ಅವ್ರಿಗೆ ಸ್ವಾವಲಂಬಿ ಆಗಿ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹೇಳ್ಬೇಕಂದ್ರೆ ಯಾರಿಗೇ ಸಮಸ್ಯೆ ಐತಂದ್ರೂ ಕೂಡ ನೀವು ಆಶ್ರಯ ಫೌಂಡೇಶನ್ ವೆಬ್ಸೈಟ್ ಅದ, ಅದ್ರ ಜೊತೆಗೆ ಯೂಟ್ಯೂಬ್ ಅದ, ನೀವು ಅದಕ್ಕೆ ಕನೆಕ್ಟ್ ಆದರೆ ನಿಮ್ಗೆ ಸಮಸ್ಯೆ ಇದ್ರೆ ಏನೈತಿ ನಿಮ್ಮ ಸಮಸ್ಯೆನ ಕೇಳ್ಕೊಳ್ಳಿಕ್ಕೆ ನಾವು ರೆಡಿಯಾಗಿದ್ದೀವಿ. ಅದ್ರ ಜೊತೆಗೆ HIV ಸೋಂಕಿತರಿಗೆ ಒಂದು ಮ್ಯಾರೇಜ್ ಬ್ಯೂರೋ ಕೂಡ ರನ್ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಹತ್ತು ಮ್ಯಾರೇಜ್ ನಾವು ಮಾಡಿದ್ದೀವಿ. ಅವ್ರು ತಮ್ಮ ತಮ್ಮ ಲೈಫ್ನಲ್ಲಿ ಆರಾಮಾಗಿದ್ದಾರೆ, ಅವ್ರು ಹುಟ್ಟಿರೋ ಮಕ್ಕಳು ಆರೋಗ್ಯವಾಗಿ ಕೂಡ ಹುಟ್ಟಿದಾರು. ಸೊ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ಆರೋಗ್ಯ ಸಮಸ್ಯೆ ಇಟ್ಕೊಂಡು ನಾವು ಫೈಟ್ ಮಾಡ್ತಾ ಇದ್ದೀವಿ. ಅದಕ್ಕೇನೈತಿ ನಿಮ್ಮೊಂದು ಸಪೋರ್ಟು ಮತ್ತು ಸಹಕಾರ ಸಿಕ್ಕರೆ ಮಾತ್ರ ನಾವು ಮಾಡ್ಲಿಕ್ಕೆ ಸಾಧ್ಯ ಅದ. ಇಲ್ಲಿವರೆಗೂ ಆಗಿರೋದು ಅದನ್ನು ಈಗಾಗಲೇ ನೀವು ಕೊಟ್ಟಿದ್ದೀರಿ, ಅದ್ರ ಜೊತೆಗೆ ಮುಂದೂ ಕೊಡ್ತೀರಿ ಅನ್ನೋವಂಥ ಒಂದು ಭರವಸೆಯಿಂದ ನಮ್ಮ ಆರೋಗ್ಯದ ಜೊತೆಗೆ ಏನೈತಿ ನಮ್ಮ ಸಮಸ್ಯೆ ಜೊತೆಗೆ ಸೊಸೈಟಿಗೆ ಒಳ್ಳೇದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಎಲ್ಲರೂ ಕೂಡ. ಸೊ ನನಗನ್ನಿಸ್ತದ ಜೋಶ್ ಟಾಕ್ ಥ್ರೂ ನಂದು ಒಂದ ಮೆಸೇಜ್ ಅದ, ಎಲ್ಲರೂ ಆರೋಗ್ಯವಾಗಿರ್ರಿ. ಅದ್ರ ಜೊತೆಗೆ ಏನೈತಿ ಯಾರಿಗೂ ಸಮಸ್ಯೆ ಐತಂದು ಗೊತ್ತಾತಂದ್ರೆ ದಯವಿಟ್ಟು ಅವ್ರಿಗೆ ಬದುಕ್ಲಿಕ್ಕೆ ಅವಕಾಶ ಅದ. ಒಂದು ವೇಳೆ ಅವ್ರಿಗೆ ಏನಾದರೂ ಸಪೋರ್ಟ್ ಮಾಡೋದಿತ್ತು, ನಿಮ್ಮಿಂದ ಏನಾದರೂ ಅವ್ರಿಗೊಂದು ಗೈಡೆನ್ಸ್ ಕೊಡೋದಿತ್ತು, ಹಾಗೇನ ನಿಮ್ಗೆ ನನ್ನ ನೆಸಸರಿ ಬಿತ್ತು, ಆಶ್ರಯ ಫೌಂಡೇಶನ್ ನೆಸಸರಿ ಬಿತ್ತಂದ್ರೆ ಆಶ್ರಯ ಫೌಂಡೇಶನ್ ಬೆಳಗಾವಿ ಅಂತ ನೀವು ಫೇಸ್ಬುಕ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಇದ್ರಲ್ಲಿ ಹಾಕಿರೂ ಕೂಡ ನಮ್ದು ಕಾಂಟ್ಯಾಕ್ಟ್ ನಂಬರ್ ಸಿಗ್ತದೆ. ದಯವಿಟ್ಟು ಕನೆಕ್ಟ್ ಆಗ್ರಿ. ಎಲ್ಲರೂ ಕೂಡ ಆರೋಗ್ಯವಾಗಿ ಹೆಚ್ಚಿಗೆ ದಿನ ಬದುಕೋತಾರ ಏನೈತಿ ನಾವು ಒಂದು ಸಪೋರ್ಟ್ ಮಾಡಿದರೆ ಎಲ್ಲರೂ ಒಂದು ಸಮಾಜದಲ್ಲಿ ಖುಷಿಯಾಗಿರ್ಬೋದು ಅಂತ ನಂದು ಒಂದು ಅಭಿಪ್ರಾಯ. ಸೊ ಇವತ್ತು ನನಗಿಲ್ಲಿ ಜೋಶ್ ಟಾಕ್ ವತಿಯಿಂದ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಟೀಮಿಗೂ ಕೂಡ ಆಶ್ರಯ ಫೌಂಡೇಶನ್ ವತಿಯಿಂದ ಧನ್ಯವಾದ ತಿಳಿಸ್ತೀನಿ. Thank you.
Tell us what you think about this video and don't forget to like, share and subscribe.